ನಮಸ್ಕಾರ ವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೋಂಟಪುರ ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ರೈತ ವಿರೋಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯೋ ಅವರದಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿದೆ ಇದಕ್ಕೆ ಮೂಲ ಕಾರಣ ಜಿ ಆರ್ ಜಿ ಒನ್ ಫಿಫ್ಟಿ ಟು ಹಾಗೂ ಡಬಲ್ ಒನ್ ಅಂತಕ್ಕಂಥ ಗುಲ್ಬರ್ಗ ರೆಡ್ ಅಂತ ತೊಗರಿ ಬೆಳೆ ಬೀಜನ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ವಿತರಣೆ ಮಾಡಿದ್ದಾರೆ ತೊಗರಿ ಬೀಜ ರೈತರಿಗೆ ಕೊಡುವ ಸಂದರ್ಭದಲ್ಲಿ ಯಾವುದೇ ರೀತಿ ಅದಕ್ಕೆ ಬಿತ್ತನೆ ಮಾಡುವಂತಹ ಪದ್ಧತಿ ಆಗಲಿ ಆ ಬೀಜದ ಒಂದು ಗುಣಧರ್ಮವಾಗಲಿ ಯಾವುದೇ ಒಂದು ಮಾಹಿತಿಯನ್ನು ರೈತರಿಗೆ ಕೊಟ್ಟಿಲ್ಲ ಉತ್ತಮ ರೀತಿ ತೊಗರಿ ಬೀಜದವು ಒಣ ಬೇಸಾಯದಲ್ಲಿ ಕೂಡ ಇಳುವರಿ ಹೆಚ್ಚು ಬರ್ತದೆ ನೀವು ಇದನ್ನೇ ತೆಗೆದುಕೊಂಡು ಹೋಗಿ ನೀವು ಬಿತ್ತನೆ ಹೇಳಿ ರೈತರಿಗೆ ಬಹುತೇಕ ಬಿಜಾಪುರ ಜಿಲ್ಲೆಯ ರೈತರಿಗೆ ತೊಗರಿ ಬೀಜವನ್ನು ಕೊಟ್ಟಿದ್ದಾರೆ ಅವಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾತನ್ನು ನಂಬಿ ಶೇಕಡಾ ಎಪ್ಪತ್ತೈದರಷ್ಟು ರೈತರು ವಿಜಯಪುರ ಜಿಲ್ಲೆಯಾದ್ಯಂತ ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ತೊಗರಿ ಬ್ರ್ಯಾಂಡ್ ಬೀಜ ಬ್ರ್ಯಾಂಡನ್ನೇ ಬಿತ್ತನೆ ಮಾಡಿದ್ದಾರೆ ಈಗ ನೋಡಿದ್ರೆ ಆ ಒಂದು ಬೆಳೆ ಸಾಕಷ್ಟು ಎತ್ತರದಲ್ಲಿ ಹನ್ನೆರಡು ಪೂಟ ಹದಿನೈದು ಫೂಟ್ವರೆಗೆ ತೊಗರಿ ಬೆಳೆ ಗಿಡ ಬೆಳೆದವು ಅದರಲ್ಲಿ ಒಂದು ಕಾಯಿ ಕೂಡ ಇಲ್ಲ ಈ ಕುರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಭಾಗದ ರೈತರ ಜೊತೆಗೆ ಹೋರಾಟ ಮಾಡಿ ಸರ್ಕಾರದ ಗಮನ ಕೂಡ ಸೆಳೆದಿದ್ದೆವು ಕಳೆದ ವಾರ ತೊಗರಿ ಪೆಂಡಿಯೊಂದಿಗೆ ಕೃಷಿ ಇಲಾಖೆಯ ಆಯುಕ್ತರು ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಿರತಕ್ಕಂತ ವಿ ಅನುಭವ್ ಕುಮಾರ್ ಅವರಿಗೆ ಅದರ ತೊಗರಿ ಪೆಂಡಿಯನ್ನು ಸಮಕ್ಷವಾಗಿ ತೋರಿಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೆವು ಆ ಒಂದು ತೊಗರಿ ಒಂದು ಹಾನಿಯಾದ ತೊಗರಿ ಪೆಂಡಿಯನ್ನು ನೋಡಿ ಅವರು ಆ ಕೂಡಲೇ ಜಿಲ್ಲಾ ಜಿಲ್ಲಾಕ್ಕೆ ಮತ್ತು ಕೃಷಿ ಇಲಾಖೆಗೆ ಆದೇಶ ಮಾಡಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಸಮೀಕ್ಷೆ ಮಾಡಿ ವರದಿಯನ್ನು ಕಳಿಸಿಟ್ಟುಕೊಂಡು ಹೇಳಿದರು ಆ ಪ್ರಕಾರ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಆ ರೈತರ ಜಮೀನಿಗೆ ಹೋಗಿ ಆ ತೊಗರಿಯನ್ನು ಸಮೀಕ್ಷೆ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲಿ ಉಪಸ್ಥಿತರಿದ್ದೆವು ಅವಾಗ ಕೇಳಿದಾಗ ಇಲ್ಲ ಆ ಏನು ಕಳಪೆ ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ಇವೆಲ್ಲ ಬೀಜ ಸಂಪೂರ್ಣ ಕಳಪೆ ಮಟ್ಟದ ಕಾರಣಕ್ಕಾಗಿ ತೊಗರಿ ಕಾಯಿ ಹಿಡಿದಿಲ್ಲ ಇದನ್ನು ನಾವು ಸರಿಯಾದಂತ ವರದಿಯನ್ನು ಕಳಿಸಿಕೊಂಡು ನಮ್ಗೆ ಮಾತು ಕೊಟ್ಟಿದ್ರು ಅವರು ಆದ್ರೆ ವರದಿ ಕಳಿಸುವಂತ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕಳಿಸಿ ಇದು ರೈತರದೇ ತಪ್ಪದ ಇದು ಅಂತರದಲ್ಲಿ ಬಿತ್ತನೆ ಮಾಡಿಲ್ಲ ಒಂದೊಂದು ದಟ್ಟವಾಗಿ ಬಿತ್ತಿದ ಕಾರಣ ಆಗಿ ಆ ತೊಗರಿ ಬೀಜ ಕಾಯಿ ಹಿಡಿದಿಲ್ಲ ಮತ್ತು ಹವಾಮಾನದ ವೈಪರೀತ್ಯಕೊಂಡು ಹೇಳಿ ಅದಕ್ಕೆ ಆ ಕಾರಣಕ್ಕಾಗಿ ತೊಗರಿಕಾಯಿ ಆಗಿಲ್ಲ ತಿಂಡಿ ತಪ್ಪು ಮಾಹಿತಿ ಸರ್ಕಾರಕ್ಕೆ ಕೊಟ್ಟ ಕೊಟ್ಟು ಕಳಿಸಿದಾರ ಕೃಷಿ ಇಲಾಖೆ ಅಧಿಕಾರಿಗಳು ಕಳಿಸಿದ್ದಾರೆ ಇದು ಸಂಪೂರ್ಣ ರೈತರನ್ನ ಕೊಲೆ ಮಾಡುವಂತ ಸಂಸಡಿಗೆ ಮತ್ತು ಸರ್ಕಾರವನ್ನ ಕಾಪಾಡುವಂತ ಹುನ್ನಾರ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಹಾಕದ ಅದಕ್ಕೆ ಸರ್ಕಾರಕ್ಕೆ ಬರ್ಡನ್ ಆಗಬಾರದು ಸರ್ಕಾರಕ್ಕ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಅಂದ್ರೆ ಸರ್ಕಾರ ಇವರಿಗೆ ಶಬಾರ್ಶ್ ಕೊಡಬೇಕಲ್ಲ ಸರಿಯಾಗಿ ಮಾಹಿತಿ ಕಳಿಸಿ ನೀನು ಸರ್ಕಾರಕ್ಕೆ ಒಂದು ರೂಪಾಯಿನೂ ಕೂಡ ನೀವು ಹೊರೆ ಮಾಡಿಲ್ಲ ತಿಳ್ಕೊಂಡೇಳಿ ಇವ್ರಿಗೆ ಒಂದು ಸನ್ಮಾನ ಗೌರವ ಆಗ್ತಾ ತಿಳ್ಕೊಂಡೇಳಿ ಇದೊಂದು ಹುನ್ನಾರ ನಡೆಸಿ ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತರ ಕೊಲೆ ಮಾಡ್ಲಿಕ್ಕೆ ಮಾಡ್ತಕ್ಕಂಥ ದೊಡ್ಡ ಹುನ್ನಾರ ಅದ ಇದನ್ನ ಒಪ್ಪಂದಿಲ್ಲ ಕಾರಣಕ್ಕೂ ಮತ್ತೆ ಇದನ್ನ ಬೆಂಗಳೂರಿನ ವಿಶೇಷ ಒಂದು ಟೀಮನ್ನು ಕಳಿಸಿ ರೈತ ಮುಖಂಡರು ಏನು ತೊಗರಿ ಬಿತ್ತನೆ ಮಾಡತಕ್ಕಂತ ರೈತರ ಸಮಕ್ಷಮವಾಗಿ ಅದನ್ನ ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಸರಿಯಾದಂತ ವರದಿಯನ್ನು ಕಳಿಸುವಂತ ಮೂಲಕ ಹಾಳಾದ ಎಲ್ಲ ತೋರಿಗೆ ಬೆಳೆಗಳಿಗೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು ಇಲ್ಲದೇ ಇದ್ರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳ ಒಂದೇನು ಕಚೇರಿಯನ್ನ ಬೀಗ ಜಡಿದು ದರಣಿ ಸತ್ಯಾಗ್ರಹ ಕೂಡ ಸಂದರ್ಭದಲ್ಲಿ ಹೆಸರಿಕೆಯನ್ನು ಕೊಡ್ತೇವೆ